ಈಗ I love Mohammed ಅಂತ ನೀವು ಬರ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ಅದು ನಿಮ್ಮ ಧರ್ಮ, ನಿಮ್ಮ ಹುಡುಗರು, ನಿಮ್ಮ ಮೌಲ್ವಿಗಳು, ನಿಮ್ಮ ಮುಲ್ಲಾಗಳು, ನಿಮ್ಮ ಫಕೀರ್ಗಳು ಮಾಡ್ಕೊಳ್ಳಿ. ಆದರೆ ಆ I love Mohammed ಅನ್ನೋ ಒಂದು ಪ್ಲ್ಯಾಟ್ಫಾರ್ಮನ್ನು ಅಲ್ಲಿ ಬರುವಂಥ ಮೌಲ್ವಿಗಳು ಯೋಗಿ ಆದಿತ್ಯನಾಥ್ನ ನಾವು ಕೊಲೆ ಮಾಡ್ತೀವಿ, ಅವ್ರನ್ನ ಹೊಡೆದು ನೇಣುಗಂಬಕ್ಕೆ ಹಾಕ್ತೀವಿ, ಅವ್ರಿಗೆ ಆ್ಯಸಿಡ್ ಮೊಟ್ಟೆ ಹೊಡಿತೀವಿ. ನನ್ನ ಹತ್ರ ಇದೆ ವಿಡಿಯೋಸ್ ಎಲ್ಲ. ಅವ್ರಿಗೆಲ್ಲ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ, ಆ ಪೊಲೀಸ್ ಇಲಾಖೆ ಕರ್ಕೊಂಬಂದು ಅವ್ರಿಗೇನೇನು, ಅವ್ರು ಯಾರು ಮೊಘಲರ ಪರವಾಗಿ ಹೋಗಿದ್ರು, ಆ ಮೊಘಲರ ತಿಂಡಿಗಳಿತ್ತಲ್ಲ, ಆ ಜಿಲೇಬಿ, ಜಾಂಗೀರು, ಡ್ರೈ ಜಾಮೂನು, ಬಾದುಷಾ ಎಲ್ಲ ದೇಹ ತುಂಬ ಕೊಟ್ಟು ಸತ್ಕಾರ ಮಾಡಿ ಕಳಿಸಿದ್ದಾರೆ. ನೀವು I love Muhammad ಅಂತ ನೀವು ಮಾಡ್ಕೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ಆದರೆ ಅದನ್ನು ಬೇರೆ ಧರ್ಮದವ್ರ ಮೇಲೆ ಹೇರಬೇಡಿ. ನಾವು ಪ್ರೊಸೆಷನ್ ಬರ್ಬೇಕಾದ್ರೆ ಇಲ್ಲಿ I love Mohammed ಅನ್ನೋ ಬ್ಯಾನರ್ ಹಾಕಿದ್ದೀವಿ, ನೀವು ಈ ರಸ್ತೆಯಲ್ಲಿ ಮೆರವಣಿಗೆ ಬರೋಂಗಿಲ್ಲ, ನೀವು ಈ ಮಸೀದಿ ಮುಂದೆ ನೀವು ಹಾಡು ಹಾಕೋಂಗಿಲ್ಲ, ಕುಣಿಯೋಂಗಿಲ್ಲ ಅಂತ ಹೇಳಿ. ಈಗ ಇವರು ಪದೇ ಪದೇ ಹೇಳ್ತಾರೆ, ನಮ್ಮಲ್ಲಿ ಭ್ರಾತೃತ್ವ ಇರಬೇಕು, ಅಣ್ಣ ತಮ್ಮಂದಿರ ಭಾವನೆ ಇರಬೇಕು, ನಾವು ಸೋದರ ಥರ ಇರಬೇಕು ಅಂತೇಳಿ. ನಾವು ಸಹೋದರರ ಥರ ಅವ್ರನ್ನ ಟ್ರೀಟ್ ಮಾಡೋಕೆ ರೆಡಿ ಇದ್ದೀವಿ, ಆದರೆ ಅವರು ನಮ್ಮನ್ನು ಸಹೋದರರನ್ನಾಗಿ ನಮ್ಮ ಭ್ರಾತೃತ್ವವನ್ನು ಅವರು ಸ್ವೀಕಾರ ಮಾಡೋಕೆ ರೆಡಿ ಇಲ್ಲ. ಆಗಿದ್ದಾಗ hindu muslim ಗಲಾಟೆಗಳು ನಡೆದೇ ನಡೀತವೆ. ಈಗ ಅವರು ಬಿಹಾರ್ ಎಲೆಕ್ಷನ್ ಹೇಳಿದ್ರಲ್ಲ, ನಿಮಗೆ ಮಾಹಿತಿ ಇದೆಯಲ್ಲ, ಬಿಹಾರ್ ಎಲೆಕ್ಷನ್ಗೋಸ್ಕರ ಕೆಲವೊಂದು ಮುಸ್ಲಿಂ ಹುಡುಗರನ್ನ ಬಳಸ್ಕೋತಾ ಇದ್ದಾರೆ ಅಂತೇಳಿ ನೀವು ಯಾವುದಕ್ಕೋ ಫತ್ವಾ ಹೊರಡಿಸ್ತೀರಲ್ಲ, ಇದಕ್ಕೂ ಫತ್ವಾ ಹೊರಡಿಸಿ.
ರಾಜಕೀಯದವ್ರು ಬಳಸ್ಕೊಳ್ತಾ ಇದ್ದಾರೆ ಅಂತ,
I love Mohammed ಅಂತ ಯಾರು ಅವಿವೇಕಿ ಆ ಬ್ಯಾನರನ್ನು ಬರೆದಿದ್ದ, ನನಗೆ ನೋಡಿ, ಇನ್ನು ಒಂದು ನಿಮಿಷ ಕೊಡಿ ಅವಕಾಶ.
ಧರ್ಮದಿಂದ ಒದ್ದೋಡಿಸ್ತೀನಿ ಅಂತ ಹೇಳಿ
ನಾನು ಒಂದಷ್ಟು ಕುರಾನಿನ ಮಾಹಿತಿಯನ್ನು ಪಡ್ಕೊಂಡಿದ್ದೀನಿ, ನಾನು ಒಂದಷ್ಟು ಹದೀಸ್ಗಳನ್ನು ಓದಿದ್ದೀನಿ, ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಮೊಹಮ್ಮದ್ ಪ್ರವಾದಿಯ ಹೆಸರನ್ನು ಹೇಳಬೇಕಾದ್ರೆ ಅದ್ರ ಪಕ್ಕದಲ್ಲೇನೆ ಪೀಸ್ ಬಿ ಅಪಾನ್ ಹಿಮ್ ಅಂತ ಹೇಳಬೇಕು. ಅದು ಎಲ್ಲಾದರೆ ಯಾವುದಾದ್ರೂ ಒಂದು ಬ್ಯಾನರಲ್ಲಿ PBUH ಅಂತ ಇದೆಯಾ?
ಕಾಣಿಸ್ತಾ ಇದೆಯಾ?
ಈಗ ನಿಮ್ಮ ಧರ್ಮದವರು ಮಾಡಿದಾಗ, ತಪ್ಪು ಮಾಡಿದಾಗ ಅದು ನಿಮ್ಮ ಕಣ್ಣಿಗೆ ಕಾಣಲ್ಲ. ಫಾರ್ ಎಕ್ಸಾಂಪಲ್ಲು, I love Mohammed ಅಂತ ಯಾವುದೋ ಒಬ್ಬ ಹಿಂದೂ ಹುಡುಗಾನೋ ಕ್ರಿಶ್ಚಿಯನ್ ಹುಡುಗಾನೋ ಬರೆದಿದ್ರು ಅಂದರೆ ಇಷ್ಟೊತ್ತಿಗೆ ಏನಾಗ್ತಿತ್ತು?
ಬರ್ದಿದ್ರು ಅನ್ಕೊಳ್ಳಿ.
ಇಲ್ಲದೇ ಇರೋ ನಾಟಕ ಮಾಡಿಬಿಡೋರು
ವ್ಯಾಲಿಡ್ ಪ್ರಶ್ನೆ ಇದು ಪಾಷಾ ಅವರೇ, ವ್ಯಾಲಿಡ್ ಕ್ವೆಶನ್ ಇದು, ವ್ಯಾಲಿಡ್ ಕ್ವೆಶನ್ ಇದು.
ಅಲ್ವ್ರಾ? ಇಲ್ಲದೇ ಇರೋ ನಾಟಕ ಮಾಡಿಬಿಡೋರು.
ಒಳ್ಳೆ ಮಾತು ಹೇಳಿದ್ದು.
ಆಯ್ತಾ?
ಒಬ್ಬ
ಬರ್ತೀನಿ, ಚರ್ಚೆಗೆ ಬರ್ತೀನಿ, ಫಸ್ಟ್ ರಿಯಾಕ್ಷನ್ ತಗೊಂಡ್ಬಿಡ್ತೀನಿ ನಾನು.
ಧರ್ಮದ ವಿಚಾರದಲ್ಲಿ ನಿಮ್ಮ ಧರ್ಮವನ್ನು ಇಟ್ಕೊಂಡು ಇನ್ನೊಂದು ಧರ್ಮಕ್ಕೆ ರೇಗಿಸೋದಕ್ಕೆ ಅಣಗ್ಸಕ್ಕೆ ಹೋದಾಗ ಸಮಾಜದ ಹಿರಿಯರು ನೀವು, ನಿಮ್ಮ ಮೌಲ್ವಿಗಳು, ಮುಲ್ಲಾಗಳು ಅವ್ರಿಗೆ ಕಪಾಳ ಕೊಡೋದು ಬುದ್ಧಿ ಹೇಳಬೇಕು. ನೀವು ಯಾಕೆ ನಿಮ್ಮದು ಯಾವುದೋ ಒಂದು ತೀಟೆ ತೀರಿಸ್ಕೊಳ್ಳೋದಕ್ಕೆ, ನಿಮ್ಮದು ಯಾವುದೋ ಒಂದು ಆಟ ಆಡೋದಕ್ಕೆ ಪೈಗಂಬರ್ ಮೊಹಮ್ಮದ್ನ ಹೆಸರನ್ನು ಈ ರೀತಿಯಾಗಿ ನೀವು ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಾ ಅಂಥೇಳಿ ನೀವೇನಾದರೆ ಅವ್ರಿಗೆ ಒಂದಷ್ಟು ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸಿದ್ರಾ, ಫತ್ವಾ ಹೊರಡಿಸಿದ್ರಾ, ಅವ್ರಿಗೆ ಕಿವಿ ಹಿಂಡಿ ಬುದ್ಧಿ ಹೇಳಿದ್ರಾ? ಇದು ನನ್ನ ನೇರವಾದಂಥ ಆಪಾದನೆ ನಿಮ್ಮ ಮೇಲೆ.
ಅದ್ರ ಬದಲಿಗೆ ಹೇಳ್ತೀರಿ ನಿಮಗೆ ಯಾಕೆ ಹೊಟ್ಟೆ ನೋವು ಅಂತ. ಸರಿ, ಬರ್ತೀನಿ ಪಾಷಾ ಅವರೇ. ರಿಷಿಕ್ ಅವರೇ, ನಿಮ್ಮನ್ನ ಈ ವಿಚಾರದಲ್ಲಿ ನಾನು ಫಸ್ಟ್ ಕಾಮೆಂಟ್ ಕೊಟ್ಬಿಡಿ, ಆಮೇಲೆ ನಿಮಗೆ ಬೇರೆ ಪ್ರಶ್ನೆ ಕೇಳ್ತೀನಿ.
Madam, first of all Guarantee News ಅವರು ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ತೊಗೊಂಡಿದ್ದಾರೆ ಡಿಸ್ಕಷನ್ಗೆ. ಸೊ ಹಾಗಾಗಿ ನಾವು I love guarantee news ಅಂತ ಹೇಳೋಣ.
Thank you. ಹಾಂ,
Anyways, coming to the subject. ನೋಡಿ, ನಮ್ಮ ಸ್ನೇಹಿತರು ಅವ್ರಿಗೆ ಬೇಕಾದಾಗ ಸರ್ಕಾರದ ಹೊಣೆ ಅಂತ ಹೇಳ್ತಾರೆ, ಅವರಿಗೆ ಬೇಡದಿಲ್ದಾಗ ಸರ್ಕಾರ ಇದರಲ್ಲಿ ಯಾವ್ದು ಇಂಟರ್ಫಿಯರು ಬೇಡ ಅಂತ ಹೇಳ್ತಾರೆ. ಯಾಕೆ ನಾನು ಡೈರೆಕ್ಟಾಗಿ ಸರ್ಕಾರನೇ ಈ ವಿಚಾರಕ್ಕೆ ಎತ್ಕೊಂಡ್ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, UPಯಲ್ಲಿ ಕಾನ್ಪುರದಲ್ಲಿ ಇದೊಂದು ವಿಷಯ ಸ್ಟಾರ್ಟ್ ಆಗುತ್ತೆ. ಅದು ಎಷ್ಟು ಮಿಸ್ಕಮ್ಯುನಿಕೇಟ್ ಆಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಎಷ್ಟು ಒಂದು 8-9 ಜನದ ಮೇಲೆ FIR ಮಾಡ್ತಾರಲ್ವ, ಅದು ಯಾವ ರೀಸನ್ಗೆ FIR ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತಿಗೂ ತಮಗೇನಾದ್ರು ಗೊತ್ತಿದೆಯಾ ಪಾಷಾ ಅವರೇ? ಎಷ್ಟು ಮಿಸ್ಕಮ್ಯುನಿಕೇಟ್ ಆಗಿದೆ ಅಂತ ಹೇಳಿದ್ರೆ, ಅವರು I love Mohammed ಅಂತ ಹಾಕಿದ್ದಕ್ಕೆ FIR ಆಗೇ ಇಲ್ಲ ಅಲ್ಲಿ. ನಿಮಗೆ ಅಲ್ಲಿ ಆಗಿದ್ದೇನೇ ನಿಮಗೆ ಒಂದು ಶಾಂತಿ ಕದಡುವಂಥ ಕೃತ್ಯಗಳನ್ನ ನಡೆದು, ಆಮೇಲೆ ತಲವಾರುಗಳನ್ನ ಹಿಡ್ಕೊಂಡು ನಿಮಗೆ ಏನು ಹೇಳ್ತಾರೆ, ಸರ್ ತನ್ಸೆ ಜುಡ ಅಂತ ಅಂದ್ಬಿಟ್ಟು ಏನೋ ಒಂದು ಸೆಂಟೆನ್ಸ್ ಇದೆ ನೋಡಿ, ಆ ಸೆಂಟೆನ್ಸ್ಗಳನ್ನ ಹೇಳಿಕೊಂಡು ಅವರು ಪೀಸ್ನ ಕದಲಿಸ್ತಿದ್ದಾರೆ ಅಂದಿದ್ದಕ್ಕೆ ಅಲ್ಲಿ FIRಗಳಾಗಿದೆ ಇದು. ಆದರೆ ಅಲ್ಲಿಂದ ವಿಚಾರ ಕರ್ನಾಟಕಕ್ಕೆ ಬಂದಾಗ ಯಾವ ರೀತಿ ಆಗುತ್ತೆ, I love Mohammed ಅಂತ ಕಾನ್ಪುರ್ ನಿಮಗೆ ಉತ್ತರ ಪ್ರದೇಶದಲ್ಲಾಗಿದೆ, ಸೊ ಅದನ್ನು ನಾವು ಬ್ಲೈಂಡಾಗಿ ಫಾಲೋ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಇಲ್ಲೇ ಕುತ್ಕೊಂಡು ಹೇಳ್ತಾ ಇದ್ರು ಸರ್ಕಾರದ ಜವಾಬ್ದಾರಿ ಇದರಲ್ಲಿದೆ ಅಂತ ಅಂದ್ಬಿಟ್ಟು. ನಾನು ತಮಗೆ ಕೇಳಕ್ಕೆ ಬಯಸ್ತೀನಿ, ಆಯ್ತಾಯ್ತು ಕಾನೂಂದೇನೆ.
ಕಾನೂನ್ದು.
ಈಗ ನಿಮಗೆ ನಾನು ಫಸ್ಟ್ ಕ್ವಶನ್ ಕೇಳುವಂಥದ್ದು, ತಾವು ಇವತ್ತಿಗೂ ಒಂದು ರಾಜ್ಯದಲ್ಲಿರುವಂಥ ಕಾನೂನನ್ನ ಎಲ್ಲರಿಗೂ ಒಂದೇ ಅಂತ ಮುಸಲ್ಮಾನ್ ಸ್ನೇಹಿತರು ಒಪ್ಕೊಳ್ತೀರಾ?
ಸರ್ಕಾರ ಕಾನೂನು ಯಾರ ಅಂಡರಲ್ಲಿರುತ್ತೆ?
ನಾನು ಡೈರೆಕ್ಟಾಗಿ ನಿಮ್ಗೆ ಕೇಳ್ತಾ ಇರೋದು ಒಂದು ಕ್ವಶನ್ನು. ಎರಡನೇ ಕ್ವಶನ್ನು, ಸಹಬಾಳ್ವೆ ನಾವು ಇರ್ತೀವಿ ಅನ್ನೋದೇ ತಮ್ಮ ರಿಯಾಕ್ಷನ್ಸ್ ಇದೆ ಅನ್ನೋದೇ ಆದರೆ, ಇತ್ತೀಚೆಗೆ ನಡೆದಂಥ ಒಂದು ಗಣೇಶನ ಪ್ರೊಸೆಷನ್ ಟೈಮಲ್ಲಿರುವಂಥದ್ದು, ಪರ್ಮಿಷನ್ ತಗೊಂಡಿರ್ತಾರೆ, DJ ಹಾಕ್ಬೇಡಿ ಅಂತ ಹೇಳ್ತಾರೆ. ಮಾಸ್ಕ್ ಬರೋವರೆಗೂ ನೀವು ಸೈಲೆಂಟ್, ಅಲ್ಲಿವರೆಗೂ ನೀವು ಏನು ಬೇಕಾದ್ರೂ ಹೇಳ್ಕೊಂಬನ್ನಿ, ಬಟ್ ಅಲ್ಲಿಂದ ಇಷ್ಟು ಡಿಸ್ಟೆನ್ಸ್ ಹೋಗಬೇಕಾದ್ರೆ ನೀವು ಏನೂ ಹೇಳಂಗಿಲ್ಲ, ಏನೂ ಕೂಗೋಂಗಿಲ್ಲ ಅಂತ ಹೇಳ್ತಾರೆ. ಈ ಕೂಗೋಂಗಿಲ್ಲ ಹೇಳಂಗಿಲ್ಲ ಅಂತ ಅಂದ್ಬಿಟ್ಟು ನೀವು ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇದ್ದೀರಲ್ಲ, ಯಾಕೆ ಆ ರೀತಿ ರಿಸ್ಟ್ರಿಕ್ಷನ್ಸ್ ತೊಗೊಬಂದ್ರಿ ನೀವು? ಆ ಟೈಮಲ್ಲಿ ನೀವು ಸಹಬಾಳ್ವತ್ವ ಇರೋವಂಥವ್ರು ನೀವು ಹೇಳ್ಬೋದಾಗಿತ್ತಲ್ಲ, ನಿಂತ್ಕೊಂಡ್ಬಿಟ್ಟು ನೀವು ತೊಗೊಂಡೋಗಿ ಗಣೇಶನ ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ ಅಂತ ನೀವು ಹೇಳ್ಬೋದಾಗಿತ್ತಲ್ಲ, ನಿಂತ್ಕೊಂಡು ಕೈ ಜೋಡಿಸ್ಬೋದಾಗಿತ್ತಲ್ಲ. ಅದ್ರ ಬದಲು ಏನಾಯಿತು, ಕಲ್ತೂರಾಟಗಳಾಯಿತು. ಈ ಕಲ್ತೂರಾಟಗಳಾದಮೇಲೆ ನಿಮಗೆ ಒಂದು ಜವಾಬ್ದಾರಿಯುತ ಸರ್ಕಾರಗಳು ಯಾವ್ಯಾವ ಇದಾವೆ ಅಂತ ಹೇಳಿದಾಗ, ಮೆಜಾರಿಟಿ ಕಾಂಗ್ರೆಸ್ ಸರ್ಕಾರನೇ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಓಲೈಸುವಂಥ ರಾಜಕೀಯಗಳನ್ನ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಡೈರೆಕ್ಟಾಗಿ ತಮ್ಮ ಮಧ್ಯ ಮುಖದ ಮುಖಾಂತರ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈಗ ಕರ್ನಾಟಕದಲ್ಲಿ 3 ಇನ್ಸಿಡೆಂಟ್ ಆಗಿದೆ. ಈ 3 ಇನ್ಸಿಡೆಂಟ್ ಆಗಿದ ತಕ್ಷಣ ಗೃಹ ಸಚಿವರು ಏನಾದ್ರು ರಿಯಾಕ್ಟ್ ಮಾಡಿದಾರಾ? ಇದಕ್ಕೆ ಮುಂಚೆ ಫಸ್ಟ್ ನಿಮಗೆ ದಾವಣಗೆರೆಯಲ್ಲಾಗುತ್ತೆ, ಅವತ್ತೇನೆ ಎತ್ತೆಚ್ಕೊಂಡು ಅವ್ರು ಏನು ಹೇಳಬೇಕಾಗಿತ್ತು, ಇದು ಇವತ್ತಲ್ಲ ನಾಳೆ ಬೇರೆ ಎಲ್ಲ ರಾಜ್ಯಗಳಿಗೂ ಅಲ್ಲ ಬೇರೆ ಎಲ್ಲ ಜಿಲ್ಲೆಗಳಿಗೂ ಹಚ್ಬೋದು, ಅಥವಾ ಏನು ಬೇಕಾದ್ರೂ ಕಾನ್ಸಿಕ್ವೆನ್ಸಸ್ ಆಗ್ಬೋದು, ದಯಮಾಡಿ ಇದನ್ನ ಇಲ್ಲೇ ಸ್ಟಾಪ್ ಮಾಡಿ ಅಂತ ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು. ಇವತ್ತಿನವರೆಗೂ ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಓಲೈಕೆ ರಾಜಕಾರಣ. ಸೊ ಓಲೈಕೆ ರಾಜಕಾರಣ ಅಂತ ಹೇಳಿದಾಗ ಈಗ ನಮ್ಮ ಸ್ನೇಹಿತರು ಹಿಂದೂ ಮುಖಂಡರು ಹೇಳ್ತಾ ಇದ್ರು, ಈಗ ಯಾವುದೋ ಒಂದು ಸಮುದಾಯ, ಯಾವುದೋ ಒಂದು ರಿಲಿಜನ್ನ ಫಾಲೋ ಮಾಡುವಂಥವ್ರು ಅವ್ರ ಪ್ರಕಾರ ಅವ್ರ ರಿಲಿಜನ್ ಅವ್ರು ಯಾವ ರೀತಿ ಫಾಲೋ ಮಾಡ್ತಾರೋ ಅದನ್ನು ಅವ್ರು ಅಷ್ಟನ್ನೇ ಫಾಲೋ ಮಾಡಿದ್ರೆ ಯಾರಿಗೂ ಬೇಜಾರಾಗಲ್ಲ. ಆದರೆ ಆ ರಿಲಿಜನ್ ನೀವು ಫಾಲೋ ಮಾಡಬೇಕಾದ್ರೆ ಮತ್ತೊಂದು ರಿಲಿಜನ್ ಅವ್ರಿಗೆ ನಾನು ಬೇರೆ ಏನೋ ನಿಮಗೆ ಮಾಡ್ತೀನಿ ಅಂತ ಹೇಳಿದಾಗ ಯಾರೇ ಆದ್ರೂ ಪ್ರವೋಕ್ ಆಗುವಂಥದ್ದು ಸಹಜ ಅದು. ಸೊ ಇಲ್ಲಿ ಆಗಿರುವಂಥದ್ದು ಕೂಡ ಏನು, ಇವರು I love Mohammed ಅಂತ ಒಂದು ಕಡೆ ಪೋಸ್ಟರ್ ಹಾಕೊಂಡ್ ಬಂದರೆ ಇನ್ನೊಂದು ಕಡೆಯಿಂದ ರಿಯಾಕ್ಷನ್ ಆಗಿ ಏನು ಬರುತ್ತೆ, ನಾವು I love Mahadev ಅಂತ ಹಾಕ್ತೀವಿ, ಅದ್ರಲ್ಲಿ ತಪ್ಪೇನಿದೆ ಅಂತ ರಿಯಾಕ್ಷನ್ ಆಗುತ್ತೆ. ಆದರೆ ಈ ಎರಡರ ಮಧ್ಯದಲ್ಲಿ ಏನಾಗುತ್ತೆ, ಈ ಕಮೆಂಟ್ಸ್ಗಳು ಹಾಕುವಂಥವ್ರು ಸೋಷಿಯಲ್ ಮೀಡಿಯಾದಲ್ಲಿ ಎಸ್ಪೆಷಲಿ, ಅಥವಾ ಅದನ್ನು ಪ್ರಚೋದನೆ ಮಾಡುವಂಥವ್ರು ಇರ್ತಾರೆ ನೋಡಿ, ಅಲ್ಲಿಂದ ನಿಮಗೆ ಆ್ಯಕ್ಚುಲ್ ಫೈರ್, ಆ್ಯಕ್ಚುಲ್ ಬೆಂಕಿ ಸ್ಟಾರ್ಟ್ ಆಗುವಂಥದ್ದು. ಈಗ ಇತ್ತೀಚೆಗೆ ನಿಮಗೆ ಗುಲ್ಬರ್ಗದಲ್ಲಿ ಒಂದು ಖಡಕ್ ರಸ್ತೆ ಅಂತ ಒಂದು ಜಾಗದಲ್ಲಿ ಅಲ್ಲಾಗಿದೆ. ಅಲ್ಲಿ ಯಾವತ್ತೂ ಈ ರೀತಿ ಮಾಡೇ ಇರಲಿಲ್ಲ ಯಾರೋ ಮುಸ್ಲಿಂ ಸ್ನೇಹಿತರು. ಇವತ್ತು ಆಲ್ ಆಫ್ ಅ ಸಡನ್ ಆಗಿ I love Mohammed ಅಂತ ಹಿಡ್ಕೊಂಡು ಹೋಗ್ತಾರೆ. ಸುಮ್ಮನೆ ಹಿಡ್ಕೊಂಡು ಹೋಗಲ್ಲ ಅವ್ರ ಪ್ರೊಸೆಷನ್. ಅಲ್ಲಿರೋ ಅಂಥ ಹಿಂದೂ ಮನೆಗಳಿಗೆ ಏನು ಮಾಡ್ತಾರೆ, ನಿಮ್ಮನ್ನು ಮನೆಯಿಂದ ಆಚೆ ಓಡಿಸ್ತೀವಿ ಅಂತ ಹೇಳ್ತಾರೆ. ನಿಮಗೆ ಏನದು ನೀವು I love Mohammed ಅಂತ ಹೇಳಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಕಲ್ತೂರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಕಲ್ತೂರಾಟ ಕೂಡ ಆಗಿದೆ. ಅಲ್ಲಿ ತಲವಾರುಗಳನ್ನ ಎತ್ತುತ್ತಾರೆ, ನಿಮ್ಮನ್ನ ಉಳಿಸಲ್ಲ ಅಂತ ಹೇಳ್ತಾರೆ.
I love Mohammed ಅಂತ ಹೇಳಿಲ್ಲ ಅಂದ್ರೆ ಕಲ್ ತೂರಾಟ ಮಾಡ್ತೀವಿ ಅಂತ ಯಾವ ಇನ್ಸಿಡೆಂಟ್, ಯಾವ ರಾಜ್ಯದಲ್ಲಿ ಸರ್
ಹೇಳಿದ್ದಾರೆ ಮೇಡಮ್, ಇಲ್ಲೇ
ಕಲಬುರಗಿಯಲ್ಲಿ
ಹೇಳ್ತೀವಿ ಅನ್ಕೊಂಡು
ನಮ್ಮದ್ರಲ್ಲೇ
ಕಲಬುರಗಿಯಲ್ಲಾಗಿದೆ.
ನೀನ್ ಹೇಳಲಿಲ್ಲ ಅಂದ್ರೆ ಕಲ್ಲಲ್ಲಿ ಹೊಡಿತೀನಿ ಅಂತನಾ?
ಕಲಬುರ್ಗಿಯಲ್ಲಿ ಖಡಕ್ ಇಲ್ಲ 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 ಖಡಕ್ ಖಡಕ್ ಅಂತ ಅಂದ್ಬಿಟ್ಟು ನಿಮ್ಗೊಂದು ರಸ್ತೆ ಇದೆ,
ಯಾವ ಫ್ಯಾಮಿಲಿಗೆ ಮಾಡಿದ್ದಾರೆ?
ನೈಟಲ್ಲಿ ಗಲಾಟೆ ಆಗಿದೆ,
ಅಲ್ಲಿದೆ ನಿಮಗೆ, ಅಲ್ಲಿ ಆಗಿದೆ, ಕಲ್ತೂರಾಟ
ಎಲ್ಲ ತಪ್ಪು
ನನ್ನ ಹತ್ರ ಮಾಹಿತಿ
ಆಗಿದೆ,
ತಪ್ಪು ಇದು ಕೊಡ್ತಾ ಇದ್ದೀರಾ ನೀವು.
ಇದೆ.
ಕಲ್ತೂರಾಟ ಆಗಿದೆ.
ಯಾಕಂದ್ರೆ ಒಂದು ನಿಮಿಷ ಸರ್, ಒಂದು ನಿಮಿಷ.
I love Muhammad ಅಂತ ನೀನ್ ಹೇಳಿಲ್ಲ ಅಂದ್ರೆ ನಿಮ್ ಮನೆ ಕಲ್ಲು ಹೊಡಿತೀನಿ ಅಂತನಾ?
ಎಸ್ ಎಕ್ಸಾಕ್ಟ್ಲಿ, ಅಲ್ಲಿ ಹೌದು, ಎಸ್ ಹೊಡೆದಿದ್ದಾರೆ, ಸ್ಟಿಕ್ಕರ್ಗಳನ್ನ ಅಂಟಿಸಿದ್ದಾರೆ
ಹೊಡೆದಿದ್ದಾರೆ ಹೊಡೆದಿದ್ದಾರೆ ಹೊಡೆದಿದ್ದಾರೆ.
ಇಲ್ಲ ಇಲ್ಲ ಇಲ್ಲ
ಹೋಗ್ಬಿಟ್ಟು. ಸರ್ ಪ್ಲೀಸ್ ದಯಮಾಡಿ, ಇದೆ ನಿಮಗೆ ಹೋಗ್ಬಿಟ್ಟು ಇದ್ದು ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸಿದ್ದಾರೆ,
ಇಲ್ಲ ಇಲ್ಲ ಇಲ್ಲ.
ಸ್ಟಿಕ್ಕರ್ ಅನ್ಸದ್ ಸರಿ, ಬ್ಯಾನರಿಗೆ ಬ್ಲೇಡ್ ಹಾಕಿದ್ವಿ, ಇವೆಲ್ಲವನ್ನ ಗಮನಿಸಿದ್ವಿ.
ಬ್ಯಾನರ್ಗಳು ಬ್ಲೇಡ್ ಹಾಕಿದ್ದಾರೆ. ಇದನ್ನ ನೀವು ಹೇಳಲಿಲ್ಲ ಅಂತ ಹೇಳಿದ್ರೆ ನಿಮಗೆ ತಲವಾರುಗಳನ್ನ ಬೀಸಿದ್ದಾರೆ, ತಲವಾರುಗಳನ್ನ ಎತ್ತಿದ್ದಾರೆ.
ಸರಿ,
What does that mean? ಅಂದ್ರೆ ಯಾವ ರೀತಿ ಎಲ್ಲಿಗೆ ಬಂದು ನಿಂತ್ಕೊಳ್ತಾ ಇದೆ? ಈಗ ಬ್ರದರ್ಲಿವುಡ್ ನಾವು ಇರಬೇಕು ಅಂತ ನಾವು ಬಯಸಬೇಕಾದ್ರೆ ಈ ಆರ್ಟಿಕಲ್ 25 ಪ್ರಕಾರ ಕಾನ್ಸ್ಟಿಟ್ಯೂಷನ್ ಅಲ್ಲಿ India is a secular country, ಎಲ್ಲರಿಗೂ ಅವರವರದೇ ಆದ ಸ್ಲೋಗನ್ಗಳನ್ನ ಹೇಳೋಕ್ಕೆ ರೈಟ್ಸ್ ಇದೆ. ಆದರೆ ಒಂದು ಕಡೆ ಒಂದು ಸ್ಲೋಗನ್ ಹೇಳಿದ್ರೆ ಮಾತ್ರ ನಿಮಗೆ ಯಾಕೆ ಇಶ್ಯೂಸ್ ಆಗುತ್ತೆ? ನಾನು ಕೇಳಕ್ಕೆ ಬಯಸ್ತೀನಿ ಡೈರೆಕ್ಟಾಗಿ ನಮ್ಮ ಮುಸ್ಲಿಂ ಸ್ನೇಹಿತರಿಗೆ, ನೀವು ಹೇಳ್ತಾ ಇದ್ರಿ ಎಲ್ಲರನ್ನೂ ಕರೆದುಬಿಟ್ಟು ಕುಂಡ್ರಿಸ್ಬಿಟ್ಟು ಶಾಂತಿಯುತ ಮಾತುಕತೆ ಮಾಡಬೇಕು ಅಂತ ನೀವು ಹೇಳ್ತಾ ಇದ್ರಲ್ವಾ, ಇದೇ ಮಾತುಕತೆಗಳನ್ನ ತಾವುಗಳು ಎಷ್ಟು ಮಾತುಕತೆಗಳನ್ನ ಟಿಲ್ ಡೇಟ್ ಮಾಡಿದ್ರೆ ಒಂದು ಎಕ್ಸಾಂಪಲ್ ಹೇಳಿ ನೋಡೋಣ,
ಓಕೆ ಓಕೆ,
ಯಾವ್ಯಾವ ಟೈಮಲ್ಲಿ ಹೇಳಿದ್ದೀರಾ, ಎಲ್ಲಿ ಹೇಳಿದ್ದೀರಾ, ಯಾವ ಜಿಲ್ಲೆಯಲ್ಲಿ ಹೇಳಿದ್ದೀರಾ, ಯಾವ ಸಂದರ್ಭದಲ್ಲಿ ಹೇಳಿದ್ದೀರಾ ಹೇಳಿ.
ಎಸ್.